Hi friends, welcome back to my YouTube channel. So ಇವತ್ತು ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಏನು ಅಂತ ಅಂದರೆ, ನನ್ನ ಫ್ರೆಂಡ್ ವಿಸಿಟ್ ಮಾಡಿದರು. ಸೊ ನನ್ನನ್ನು ಮೀಟ್ ಕೂಡ ಆದರು. ಒಂಥರ ನಂಗೆ ತುಂಬ ಖುಷಿ ಆಯಿತು ಆ ಮೀಟು. ಯಾಕೆ ಅಂತಂದರೆ, ಒಂದು ಒಳ್ಳೆ ಫ್ರೆಂಡು ನನ್ನನ್ನು ಮೀಟ್ ಆದಾಗ, ಸೊ ಅವ್ರು ಕೊಡೋ ಆ ಫ್ರೆಂಡ್ಶಿಪ್ಪಿಗೆ ಅವ್ರು ಕೊಡೋ ರೆಸ್ಪೆಕ್ಟ್ ಏನಿದೆಯೋ ಅದನ್ನು ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಸೊ ಮೀಟ್ ಆಗಬೇಕಾದ್ರೆ ನನಗೇನು ಇಷ್ಟನೋ ಆ ಗಿಫ್ಟ್ಗಳನ್ನು ಸರ್ಪ್ರೈಸಾಗಿ ತಂದಿದ್ದರು. ಸೊ ಏನು ಗಿಫ್ಟ್ ಅಂತಂದರೆ, ನೀವೀಗ ನೋಡ್ತಾ ಇದ್ದೀರಾ ಡಾಲ್. <laughs> ಸೊ ಈ ಒಂದು ಟೆಡಿ ಬೇರ್ ತಂದುಕೊಟ್ರು. ಸಖತ್ ಸರ್ಪ್ರೈಸಿಂಗ್ ಆಗಿತ್ತು. ಸೊ ಅಷ್ಟೇ ಅಲ್ಲದೆ ನನ್ನ ಲೈಫಲ್ಲಿ ಬೆಸ್ಟ್ ಅವಾರ್ಡ್ ಅನ್ನೋ ಒಂದು ಗಿಫ್ಟ್ ತಂದುಕೊಟ್ರು. ಸೊ ಅದರಲ್ಲಿ ನೋಡ್ತಿದ್ರ ಬೆಸ್ಟ್ ಫ್ರೆಂಡ್ ನಿಹಾರಿಕಾ ಅಂತಿತ್ತು. ಸೊ ಅದನ್ನು ನೋಡಿದಾಗ ಸಖತ್ ಅಂದರೆ ಸಖತ್ ಎಕ್ಸೈಟ್ಮೆಂಟ್, ಖುಷಿ ಕೂಡ ಆಯಿತು. ಅಷ್ಟೇ ಅಲ್ಲದೆ ಒಂದು ಕೀ ಬಂಚ್ ತಂದುಕೊಟ್ರು. ಆ ಕೀ ಬಂಚಲ್ಲಿ ನಿಹಾರಿಕಾ my best friend ಅಂಥೇಳಿ ಅದರಲ್ಲಿ ಆ ಒಂದು ಲೈನ್ಸ್ನ ನೋಡಿದಾಗ ನನಗೆ ನಿಜವಾಗ್ಲೂ ಸಖತ್ ಖುಷಿ ಆಯಿತು. ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲರೂ ಕೂಡ ನನಗೆ ಬೆಸ್ಟ್ ಫ್ರೆಂಡ್ಸೇ. ಸೊ ಇವರು ಕೂಡ ನನ್ನ ಬೆಸ್ಟ್ ಫ್ರೆಂಡು. ಸೊ ಅದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಸೊ ನನ್ನನ್ನು ಬೆಸ್ಟ್ ಫ್ರೆಂಡಾಗಿ ನನ್ನನ್ನು ಆ್ಯಕ್ಸೆಪ್ಟ್ ಮಾಡಿದರು, ಅದು ತುಂಬ ಖುಷಿ ಆಯಿತು. ಸೊ ಈ ಒಂದು ಕೀ ಬಂಚ್ ಮತ್ತು ಟೆಡಿಬೇರ್ ಆಗಿರ್ಬೋದು, ಹಾಗೆಯೇ ಕೀ ಬಂಚ್ <laughs> ಇದನ್ನೆಲ್ಲ ನೋಡ್ಬಿಟ್ಟು ಸರ್ಪ್ರೈಸ್ ಗಿಫ್ಟ್ ಅಂತೇಳಿ ಸಖತ್ ಖುಷಿ ಆಯಿತು. ಅಷ್ಟೇ ಸಾಲದೇ ಸೊ ನನ್ನ ಫ್ರೆಂಡ್ ಏನು ಮಾಡಿದರು, ನನಗೆ ಈ ಒಂದು ಸ್ಲಿಂಗ್ ಬ್ಯಾಗ್ ತುಂಬ ಇಷ್ಟ. ನಾನು ಸ್ಲಿಂಗ್ ಬ್ಯಾಗ್ ಕಲೆಕ್ಷನ್ ತುಂಬ ಮಾಡ್ತೀನಿ. ಸೊ ಅದು ನಾನು ತೊಗೊಳೋದು ಸ್ಟ್ಯಾಂಡರ್ಡ್ ಆದರೂ ಆಗಿರ್ಬೋದು, ಲೋ ಆಗಿದ್ರೂ ಆಗಿರ್ಬೋದು, ಒಟ್ಟಿನಲ್ಲಿ ನನಗೆ ಎಲ್ಲಿ ಸಿಗತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನನಗೆ ಆ ಸಿಕ್ಕಿರೋಂತಹ ವಸ್ತು ಏನಿರುತ್ತೋ ಅದು ನನಗೆ ಮನಸ್ಸಿಗೆ ತೃಪ್ತಿ ಆಗಬೇಕು. ಅದು ದೊಡ್ಡ ದೊಡ್ಡ ಶಾಪ್ಗಳಲ್ಲಾಗಿರ್ಬೋದು ಅಥವಾ ಫುಟ್ಪಾತಲ್ಲೇ ಮಾರುವಂಥದ್ದೇ ಆಗಿರ್ಬೋದು. ಆದರೆ ಆ ಒಂದು ಏನು ಆ ಒಂದು ಪ್ರಾಡಕ್ಟ್ ಇರುತ್ತಲ್ಲ, ಅಂದರೆ ಆ ಒಂದು ವಸ್ತು ನನಗಿಷ್ಟ ಆಗಬೇಕು. ಸೊ ನನಗೆ ಸ್ಲಿಂಗ್ ಬ್ಯಾಗ್ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡಿಕೊಟ್ರು ನನ್ನ ಫ್ರೆಂಡು. ನನಗೆ ಇದನ್ನು ನೋಡಿ ತುಂಬ ಇಷ್ಟ ಆಯಿತು. ನೋಡೋಕ್ಕೆ ಸಿಂಪಲಾಗಿ ಕಾಣಿಸ್ಬೋದು, ಆದರೆ ಇದರಲ್ಲಿ ಸುಮಾರಷ್ಟು ಏನು ನಮ್ಮ ಪರ್ಸ್ನಲ್ ಥಿಂಗ್ಸ್ನ ಇದರಲ್ಲಿ ನಾವು ಸ್ಟೋರ್ ಮಾಡ್ಬೋದು. ಸೊ ನೋಡಬೇಕಾದ್ರೆ ಏನು ಸ್ಟೋರ್ ಮಾಡೋಕ್ಕಾಗತ್ತೆ ಅನಿಸುತ್ತೆ. ನಿಜವಾಗ್ಲೂ ಹೇಳ್ತೀನಿ, ತುಂಬ ತುಂಬ ನಮ್ಮ ಪರ್ಸ್ನಲ್ ಥಿಂಗ್ಸ್ನ ಇದರಲ್ಲಿ ಸ್ಟೋರ್ ಮಾಡ್ಬೋದು. ಸೊ ಹಾಗಾಗಿ ನನಗೆ ಎರಡು ಬ್ಯಾಗ್ನ ಗಿಫ್ಟಾಗಿ ನನಗೆ ಸ್ಲಿಂಗ್ ಬ್ಯಾಗ್ನ ಗಿಫ್ಟಾಗಿ ಕೊಟ್ಟರು ನನ್ನ ಫ್ರೆಂಡು. <laughs> ಇಷ್ಟು ಗಿಫ್ಟ್ಗಳನ್ನು ಕೊಟ್ಟಿದ್ದಲ್ದೇ ಈ ಒಂದು ಗಿಫ್ಟ್ ಕೂಡ ಕೊಟ್ಟರು. ಸಖತ್ ಖುಷಿ ಆಯಿತು. ಸೊ ಇದರಲ್ಲಿ ಏನು ಕೀ ಬಂಚ್ ಕೊಟ್ಟಿದ್ರಲ್ವ, ಅದನ್ನು ನಾನು ಇಲ್ಲೇ ಟ್ಯಾಗ್ ಮಾಡಿದೆ. ಸೊ ಏನಕ್ಕೆ ಅಂತಂದರೆ ಅದು ನನಗೆ ಕಾಣಿಸ್ತಾ ಇರಬೇಕು. ಬೆಸ್ಟ್ ಫ್ರೆಂಡ್, ನನ್ನನ್ನು ಬೆಸ್ಟ್ ಫ್ರೆಂಡಾಗಿ ಅಕ್ಸೆಪ್ಟ್ ಮಾಡಿರುವಂತಹ ಫ್ರೆಂಡು ನೋಡಿದಾಗೆಲ್ಲ ನನ್ನ ಫ್ರೆಂಡ್ ನೆನಪಾಗಬೇಕು. ಸೊ ಹಾಗಾಗಿ ಇದನ್ನು ಇಲ್ಲೇ ನಾನು ನನ್ನ ಬ್ಯಾಗಿಗೆ ನೇತಾಕಿದೆ. ತುಂಬ ಇಷ್ಟ ಆಯಿತು. ಬ್ಯಾಗ್ ಬಗ್ಗೆ ಹೇಳೋದಾದರೆ ತುಂಬ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಗ್ರೇ ಕಲರು, ಅದರಲ್ಲಿ ಲೈಟಾಗಿ ಸ್ವಲ್ಪ ಸಿಲ್ವರ್ ಕಲರಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಪಾರ್ಟಿ ವೇರ್ ಥರ ಕಾಣಿಸ್ತು. ಅದೇ ನಾನು ಇನ್ನೊಂದು ಗಿಫ್ಟ್ ಕೊಟ್ಟರು ಬ್ಯಾಗ್, ಸ್ಲಿಂಗ್ ಬ್ಯಾಗ್ ಅಂದೆ ಅಲ್ವಾ, ಇದು ಬಂದ್ಬಿಟ್ಟು ಬ್ಲೂ ಕಲರು. ಇದು ಬಂದು ಕಂಪ್ಲೀಟಾಗಿ ವಾಟರ್ ಪ್ರೂಫ್ ಬ್ಯಾಗ್ ಇದು. ಇವೆರಡೂ ಕೂಡ ವಾಟರ್ ಪ್ರೂಫ್ ಬ್ಯಾಗ್ ಆಗಿದೆ. ಸೊ ಸ್ಲಿಂಗ್ ಬ್ಯಾಗ್ ಆಗಿರೋದ್ರಿಂದ ಸೈಡಲ್ಲಿ ಆರಾಮಾಗಿ ನಾವು ಕ್ಯಾರಿ ಮಾಡ್ಬೋದು. ಇದರಲ್ಲಿ ಸುಮಾರು ಜಿಪ್ ಬರುತ್ತೆ. 1 2 3 4 5 6 ಜಿಪ್ಗಳು ಬರುತ್ತೆ. ಸೊ ಪ್ರತಿಯೊಂದು ಕಂಪಾರ್ಟ್ಮೆಂಟಲ್ಲೂ ಕೂಡ ಸುಮಾರಷ್ಟು ಸ್ಪೇಸ್ ಇದೆ, ಸುಮಾರಷ್ಟು ಸ್ಟೋರ್ ಮಾಡ್ಬೋದು. ನಾನು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಬೇಕು ಅಂತ ಹೇಳಿಬಿಟ್ಟು ನನ್ನ ಕೆಲವೊಂದು ಐಟಮ್ ಮಾತ್ರ ನಾನು ಸ್ಟೋರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಕಮ್ಮಿ ಅಂದರೆ 2 ಮೊಬೈಲು, ಪವರ್ ಬ್ಯಾಂಕ್, ಹಾಗೆ cable, earphone, Bluetooth, lipstick, compact powder, ಹಾಗೆ ಒಂದು ಚಿಕ್ಕ ಕುಮ್, ಹಾಗೆಯೇ ಪಫ್, ಪೆನ್. ಸೊ ಇಷ್ಟೆಲ್ಲ ಸ್ಟೋರ್ ಮಾಡ್ಬೋದು. ಇದ್ರ ಜೊತೆ ನನ್ನ ಸೆಲ್ಫಿ ಸ್ಟಿಕ್, ಅಂದರೆ ಮಿನಿ ಸೆಲ್ಫಿ ಸ್ಟಿಕ್ ಇದೆ, ಅದನ್ನು ಕೂಡ ಇದರಲ್ಲಿ ನಾನು ಸ್ಟೋರ್ ಮಾಡ್ಬೋದು. ಅಷ್ಟು ಸ್ಪೇಸ್ ಇದೆ. ನೋಡೋಕ್ಕೆ ಬ್ಯಾಗು ಸಿಂಪಲ್ ಕಾಣುತ್ತೆ, ಆದರೆ ತುಂಬ ಅಂದರೆ ತುಂಬಾ ಸ್ಟೋರ್ ಆಗುತ್ತೆ. ಸೊ <laughs> ಗಿಫ್ಟ್ ಅನ್ನೋದಕ್ಕಿಂತನೂ ಪ್ರೀತಿಯಿಂದ, ವಿಶ್ವಾಸದಿಂದ ಫ್ರೆಂಡ್ ಅಂತ ಅಂದ್ಕೊಂಡು ನನಗೆ ಗಿಫ್ಟ್ ಕೊಟ್ರಲ್ಲ, ಸೊ ಅದನ್ನು ನಾನು ಯಾವತ್ತೂ ಉಳಿಸ್ಕೊತೀನಿ. ಫ್ರೆಂಡ್ಶಿಪ್ ಕಡೆ ತನಕನೂ ನಾನು ಉಳಿಸ್ಕೊತೀನಿ. ನಂಗೆ ತುಂಬ ತುಂಬ ಖುಷಿಯಾದಂತಹ ಒಂದು ಮೂಮೆಂಟ್ ಇದು. ಈ ಒಂದು ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡಿ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಬೇಕು ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ common friend, close friend, best friend ಅಂತ ಇದ್ದೇ ಇರ್ತಾರೆ. ನಿಮ್ಮ ಲೈಫಲ್ಲೂ ಯಾರಾದರೂ ಬೆಸ್ಟ್ ಫ್ರೆಂಡ್ ಅಂತ ಇದ್ದರೆ, ಸೊ ಅವ್ರ ಹೆಸರನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡ್ಕೊಬೋದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಷ್ಟೋ ತನಕ ವೀಡಿಯೋ ನೋಡೋದಕ್ಕಾಗಿ thank you so much and love you all.